ಹಾಯ್ ಫ್ರೆಂಡ್ಸ್, ವಾಸವಿ ವರ್ಲ್ಡ್ಸ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಗೋಲಿ ಬಜ್ಜಿ ಅಥವಾ ಮಂಗಳೂರು ಬಜ್ಜಿ. ಇದಕ್ಕೆ ಬೇಕಾಗಿರೋದು ಕಾಲು ಕೆ ಜಿ ಅಥವಾ ಒಂದು ಲೋಟ ಮೈದಾ ಹಿಟ್ಟು, ಒಂದು ಮೂರು ಸ್ಪೂನು ಅಕ್ಕಿ ಹಿಟ್ಟು, ಮುಕ್ಕಾಲು ಲೋಟ ಮೊಸರು ಬೇಕಾಗತ್ತೆ. ಇದನ್ನು ಮೊಸರು ಮೈದಾ ಎರಡನ್ನೂ ಹಾಕಿ ಸ್ವಲ್ಪ ಮುಕ್ಕಾಲು ಲೋಟ ಮೊಸರು ಮೈದಾ ಹಾಕ್ಬಿಟ್ಟು ಚೆನ್ನಾಗಿ ಕಲಿಸ್ಬೇಕು. ಈ ಥರ ಗಟ್ಟಿಗೆ ಕಲಿಸ್ಬೇಕು. ಇದನ್ನು ಒಂದು ಇಪ್ಪತ್ತು ನಿಮಿಷ ನೆನೆಯಕ್ಕೆ ಬಿಡಬೇಕು. ಈ ಥರ ನೆನೆಯಕ್ಕೆ ಬಿಟ್ಟ ಮೇಲೆ ಇದಕ್ಕೆ ಹೆಚ್ಚಿದ ಹಸಿ ಶುಂಠಿ, ಹೆಚ್ಚಿದ ಹಸಿಮೆಣ್ಸಿನ್ಕಾಯಿ, ಸಣ್ಣಗೆ ಹೆಚ್ಚಿದ ಕೊಬ್ಬರಿ, ಜೀರಿಗೆ, ಉಪ್ಪು, ಇಂಗು ಈ ಥರ ಎಲ್ಲದನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿ ಹಸಿಮೆಣ್ಸಿನ್ಕಾಯನ್ನು ಸಣ್ಣಕ್ಕೆ ಹೆಚ್ಕೋಬೇಕು. ಕರಿಬೇವು ಕೊತ್ತಂಬರಿ ಹೆಚ್ಕೊಂಡು ಹಾಕ್ಕೋಬೇಕು. ಇದೆಲ್ಲದನ್ನು ಮಿಕ್ಸ್ ಮಾಡಿ ಇಪ್ಪತ್ತು ನಿಮಿಷ ನೆನೆಯಕ್ಕೆ ಬಿಡಬೇಕು ಹಿಟ್ಟನ್ನು. ಆಮೇಲೆ ಎಣ್ಣೆ ಇಟ್ಟು ಸಣ್ಣ ಸಣ್ಣದಾಗಿ ಉಪ್ಪು ಲಾಸ್ಟಲ್ಲಿ, ಫಸ್ಟಿಗೆ ಉಪ್ಪು ಸೋಡಾ ಹಾಕ್ಬಾರ್ದು, ಲಾಸ್ಟಲ್ಲಿ ಸೋಡಾ ಹಾಕ್ಬಿಟ್ಟು ಕಲಸ್ಬಿಟ್ರೆ ಅದು ಚೆನ್ನಾಗಿ ಇದಾಗುತ್ತೆ, ಒದಗಿ ಬರುತ್ತೆ. ಫಸ್ಟಿಗೆ ಸೋಡಾ ಹಾಕಿ ಕಲಸಿಡಬಾರ್ದು, ಈ ಥರ ಲಾಸ್ಟಲ್ಲಿ ಹಾಕಿ ಕಲಸ್ಬಿಟ್ಟು ಗೋಲಿ ಬಜ್ಜಿನ ಮಾಡಬೇಕು. ಅಕಸ್ಮಾತ್ ಹಿಟ್ಟು ನೀರಾಗಾದರೆ ಇನ್ನೊಂಚೂರು ಮೈದಾ ಹಿಟ್ಟು ಹಾಕ್ಕೋಬೇಕು. ಈ ಥರ ಸ್ವಲ್ಪ ತಿಕ್ನೆಸ್ಸಾಗಿದ್ದರೆ ಗೋಲಿ ಬಜ್ಜಿ ರೌಂಡಿಗೆ ಬರುತ್ತೆ, ಇಲ್ಲಾಂದರೆ ಚಪ್ಪಟೆ ಆಗುತ್ತೆ. ಅಗಲ ಆದರೆ ಚೆನ್ನಾಗಿರಲ್ಲ. ಅದಕ್ಕೆ ಸ್ವಲ್ಪ ಸಾಲ್ಟೇಜ್ ಬಂತು ಅಂದರೆ ಇನ್ನೂ ಸ್ವಲ್ಪ ಮೈದಾ ಹಿಟ್ಟು ಕಲಿಸ್ಕೋಬೋದು. ಈ ಥರ ಕಲಸಿ ಈ ಥರ ಮಾಡಬೇಕು. ಇಂಗು ಕೂಡ ಹಾಕಬೇಕು, ಇದರಲ್ಲಿ ಸ್ಕಿಪ್ ಆಗಿದೆ. ಇಂಗು ಜೀರಿಗೆ ನಾವು ಹಾಕಿದ್ದೀವಿ. ಈ ಥರ ಕೆಂಪಗೆ ಮಾಡಿ ಸಣ್ಣ ಉರಿಲಿ ಚೆನ್ನಾಗಿ ಬೇಯಿಸಿದರೆ, ಮೀಡಿಯಮ್ ಉರಿಲಿ ಆವಾಗ ಒಳಗಿಂದಲೂ ಬೆಂದಿರುತ್ತೆ. ಈ ಥರ ಕೆಂಪಗಾದ್ಮೇಲೆ ತೆಗೆದು ಚಟ್ನಿ ಜೊತೆ ಸರ್ವ್ ಮಾಡಬೇಕು. ಇದೊಂದು ಇಪ್ಪತ್ತು ನಿಮಿಷ ನೆನೆಸಿದಾಗ ಹಿಟ್ಟು ನೀರಾಗಿ ಆಗಿಬಿಟ್ಟಿರುತ್ತೆ. ಅದಕ್ಕೆ ಸ್ವಲ್ಪ ಫಸ್ಟ್ಗೆ ಗಟ್ಟಿ ಕಲಿಸ್ಕೊಂಡಿರ್ಬೇಕು. ಅದು ನೆಂದಾದಮೇಲೆ ಸ್ವಲ್ಪ ನೀರಾಗಿ ಆಗಿಬಿಟ್ಟಿರುತ್ತೆ. ಅದಕ್ಕೆ ಸ್ವಲ್ಪ ಗಟ್ಟಿ ಕಲಿಸ್ಕೊಂಡ್ರೆ ಚೆನ್ನಾಗಿರುತ್ತೆ ಹಿಟ್ಟನ್ನು, ಮೈದಾ ಹಿಟ್ಟನ್ನು. ಒಂದು ಮೂರು ಸ್ಪೂನ್ ಅಕ್ಕಿ ಹಿಟ್ಟು ಹಾಕಿದರೆ ಸಾಕಾಗುತ್ತೆ. ಚಟ್ನಿ ಜೊತೆ ಇದನ್ನು ಸರ್ವ್ ಮಾಡ್ಬೋದು.